ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಶಾಂತಿ ಬಯಸುವುದಾದರೆ ಅಶರೀರಿಯಾಗಿರಿ. ಈ ದೇಹಾಭಿಮಾನದಲ್ಲಿ ಬರುವುದರಿಂದಲೇ ಅಶಾಂತಿಯಾಗುವುದು. ಆದ್ದರಿಂದ ತಮ್ಮ ಸ್ವಧರ್ಮದಲ್ಲಿ ಸ್ಥಿತರಾಗಿರಿ. ಪ್ರಶ್ನೆ: ಯಥಾರ್ಥ ನೆನಪು ಏನಾಗಿದೆ? ನೆನಪಿನ ಸಮಯದಲ್ಲಿ ಯಾವ ಮಾತಿನ ಕಡೆ ವಿಶೇಷವಾಗಿ ಗಮನವಿಡಬೇಕು? ಉತ್ತರ: ತಮ್ಮನ್ನು ತಾವು ಈ ದೇಹದಿಂದ ಭಿನ್ನವಾಗಿರುವ ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ಇದೇ ಯಥಾರ್ಥ ನೆನಪಾಗಿದೆ. ಯಾವ ದೇಹಧಾರಿಗಳ ನೆನಪು ಬರಬಾರದು. ಈ ಗಮನ ಅವಶ್ಯವಾಗಿ ಇಡಬೇಕು. ನೆನಪಿನಲ್ಲಿ ಇರಲು ಜ್ಞಾನದ ನಶೆ ಏರಿರಬೇಕು, ಬುದ್ಧಿಯಲ್ಲಿರಬೇಕು. ಬಾಬಾರವರು ನಮ್ಮನ್ನ ಪೂರ್ತಿ ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ. ನಾವು ಪೂರ್ತಿ ಭೂಮಿ ಸಮುದ್ರಕ್ಕೆ ಮಾಲೀಕರಾಗುತ್ತೇವೆ. ಗೀತೆ: ನಿಮ್ಮನ್ನು ಪಡೆದು ನಾವು ಜಗತ್ತನ್ನೇ ಪಡೆದೆವು ಬಾಬಾ. ಓಂ ಶಾಂತಿ. ಓಂನ ಅರ್ಥವೇ ಆಗಿದೆ ನಾನು ಆತ್ಮನಾಗಿದ್ದೇನೆ. ಮನುಷ್ಯರು ತಿಳಿದುಕೊಳ್ಳುತ್ತಾರೆ ಓಂ ಎಂದರೆ ಭಗವಂತ ಎಂದು, ಆದರೆ ಆ ರೀತಿಯಲ್ಲ. ಓಂ ಎಂದರೆ ನಾನು ಆತ್ಮ ಆಗಿದ್ದೇನೆ, ನನ್ನದು ಇದು ಶರೀರವಾಗಿದೆ. ಹೇಳ್ತಾರಲ್ವ ಓಂ ಶಾಂತಿ. ನಾನು ಆತ್ಮನ ಸ್ವಧರ್ಮವಾಗಿದೆ ಶಾಂತಿ. ಆತ್ಮ ತನ್ನ ಪರಿಚಯವನ್ನು ಕೊಡುತ್ತೆ. ಮನುಷ್ಯರು ಬಲೆ ಓಂ ಶಾಂತಿ ಎಂದು ಹೇಳುತ್ತಾರೆ, ಆದರೆ ಓಂನ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ. ಓಂ ಶಾಂತಿ ಅಕ್ಷರ ಚೆನ್ನಾಗಿರತ್ತೆ. ನಾನು ಆತ್ಮನಾಗಿದ್ದೇನೆ, ನನ್ನ ಸ್ವಧರ್ಮ ಶಾಂತಿಯಾಗಿದೆ, ನಾನು ಆತ್ಮ ಶಾಂತಿಧಾಮದಲ್ಲಿ ಇರುವವನಾಗಿದ್ದೇನೆ. ಎಷ್ಟು ಸಿಂಪಲ್ ಅರ್ಥವಾಗಿದೆ. ಉದ್ದವಾಗಿರುವ ದೊಡ್ಡದಾಗಿರುವ ಸುಳ್ಳಂತೂ ಇಲ್ಲ. ಈ ಸಮಯದ ಮನುಷ್ಯ ಮಾತ್ರರಂತೂ ಇದನ್ನು ತಿಳಿದುಕೊಂಡಿಲ್ಲ. ಈಗ ಹೊಸ ಪ್ರಪಂಚವಿದೆ ಅಥವಾ ಹಳೆಯ ಪ್ರಪಂಚವಿದೆಯಾ? ಹೊಸ ಪ್ರಪಂಚ ಮತ್ತು ಹಳೆಯ ಪ್ರಪಂಚ ಯಾವಾಗಾಗತ್ತೆ? ಹಳೆಯದರಿಂದ ಪುನಃ ಹೊಸ ಪ್ರಪಂಚ ಯಾವಾಗಾಗತ್ತೆ? ಇದನ್ನು ಯಾರೂ ತಿಳಿದುಕೊಂಡಿಲ್ಲ. ಯಾರನ್ನೇ ಕೇಳಿದರೂ ಪ್ರಪಂಚ ಹೊಸದು ಯಾವಾಗಾಗತ್ತೆ ಮತ್ತೆ ಹಳೆಯದು ಹೇಗಾಗತ್ತೆ ಎಂದು ಕೇಳಿದರೆ ಯಾರೂ ಹೇಳುವುದಿಲ್ಲ. ಈಗಂತೂ ಕಲಿಯುಗ ಹಳೆಯ ಪ್ರಪಂಚವಾಗಿದೆ, ಹೊಸ ಪ್ರಪಂಚವೆಂದು ಸತ್ಯಯುಗಕ್ಕೆ ಹೇಳಲಾಗುವುದು. ಒಳ್ಳೆಯದು. ಹೊಸದು ಪುನಃ ಹಳೆಯದಾಗುವುದರಲ್ಲಿ ಎಷ್ಟು ವರ್ಷ ಹಿಡಿಸುತ್ತೆ? ಇದು ಸಹ ಯಾರು ತಿಳಿದುಕೊಂಡಿಲ್ಲ. ಮನುಷ್ಯರಾಗಿದ್ದು ತಿಳಿದುಕೊಂಡಿಲ್ಲ. ಆದ್ದರಿಂದ ಹೇಳಲಾಗತ್ತೆ ಪ್ರಾಣಿಗಳಿಗಿಂತಲೂ ಕಡೆಯಾಗಿದ್ದಾರೆಂದು. ಪ್ರಾಣಿಗಳಂತೂ ತಮ್ಮನ್ನು ತಾವು ಏನೆಂದು ತಿಳಿದುಕೊಳ್ಳುವುದಿಲ್ಲ, ತಮ್ಮನ್ನ ತಾವು ತಿಳಿ ಅರ್ಥ ಮಾಡಿಕೊಳ್ಳೋದಿಲ್ಲ. ಅಂದ್ರೆ ಪ್ರಾಣಿಗಳು ಅದಕ್ಕೆ ಅಷ್ಟು ಬುದ್ಧಿ ಇಲ್ಲ ಅಲ್ವಾ? ಮನುಷ್ಯರು ಹೇಳ್ತಾರೆ ನಾವು ಪತಿತರು ಎಂದು. ಏ ಪತಿತ ಪಾವನ ಬನ್ನಿ ಎಂದು ಪರಮಾತ್ಮನನ್ನು ಕರೆಯುತ್ತಾರೆ. ಆದರೆ ಆ ತಂದೆಯನ್ನ ಬಿಲ್ಕುಲ್ ತಿಳಿದುಕೊಂಡಿಲ್ಲ. ಪಾವನ ಎಂಬ ಅಕ್ಷರ ಎಷ್ಟು ಚೆನ್ನಾಗಿದೆ. ಪಾವನ ಪ್ರಪಂಚವೆಂದು ಸ್ವರ್ಗ ಹೊಸ ಪ್ರಪಂಚಕ್ಕೆ ಹೇಳಲಾಗುವುದು. ಚಿತ್ರಗಳು ಸಹ ದೇವತೆಗಳದು ಇರುತ್ತದೆ, ಆದರೆ ಯಾರೂ ತಿಳಿದುಕೊಂಡಿಲ್ಲ. ಈ ಲಕ್ಷ್ಮೀನಾರಾಯಣ ಹೊಸ ಪಾವನ ಪ್ರಪಂಚಕ್ಕೆ ಮಾಲೀಕರಾಗಿದ್ದಾರೆ. ಈ ಎಲ್ಲ ಮಾತುಗಳನ್ನು ಬೇಹದ್ದಿನ ತಂದೆಯೇ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ. ಹೊಸ ಪ್ರಪಂಚವೆಂದು ಸ್ವರ್ಗಕ್ಕೆ ಹೇಳಲಾಗುವುದು, ದೇವತೆಗಳಿಗೆ ಹೇಳಲಾಗತ್ತೆ ಸ್ವರ್ಗವಾಸಿಗಳೆಂದು. ಈಗಂತೂ ಹಳೆಯ ಪ್ರಪಂಚ ನರಕವಿದೆ. ಇಲ್ಲಿ ಮನುಷ್ಯರು ನರಕವಾಸಿಗಳಾಗಿದ್ದಾರೆ. ಯಾರಾದರೂ ಶರೀರ ಬಿಟ್ಟರೆ ಹೇಳುತ್ತಾರೆ ಸ್ವರ್ಗವಾಸಿಗಳಾದರೆಂದು. ಅಂದ್ರೆ ಇಲ್ಲಿ ನರಕವಾಸಿಗಳಿದ್ದಾರೆ ಅಲ್ವಾ? ಲೆಕ್ಕಾಚಾರದಿಂದ ಹಾಗೆ ಹೇಳ್ಬಿಡ್ತಾರೆ, ಇದು ನರಕವೇ ಆಯ್ತು. ಹ್ಮ್ ಅವ್ರು ಹೇಳ್ತಾರೆ ಅವಶ್ಯವಾಗಿ ಸ್ವರ್ಗಕ್ಕೆ ಹೋದ್ರು ಅಂತ, ಅಂದ್ರೆ ನರಕನೇ ಆಯ್ತು ಅಲ್ವಾ ಇದು. ಒಂದ್ ವೇಳೆ ನೀವ್ ಹೇಳಿದ್ರೆ ನೀವು ನರಕವಾಸಿಗಳೆಂದು ಕೆಟ್ಟು ಹೋಗ್ತಾರೆ, ಜಗಳ ಮಾಡ್ತಾರೆ. ತಂದೆ ತಿಳಿಸುತ್ತಾರೆ, ನೋಡುವುದರಲ್ಲಿ ಎಲ್ಲರೂ ಮನುಷ್ಯರಾಗಿನೇ ಕಾಣಿಸ್ತಾರೆ, ಮುಖ ಮನುಷ್ಯರಂತೆ ಇದೆ, ಆದ್ರೆ ವ್ಯವಹಾರ ಮಂಗಗಳಂತೆ ಇದೆ. ಇದರ ಗಾಯನವೂ ಇದೆ ಅಲ್ವಾ? ಸ್ವಯಂ ಮಂದಿರಗಳಲ್ಲಿ ಹೋಗಿ ದೇವತೆಗಳ ಮುಂದೆ ಗಾಯನ ಮಾಡ್ತಾರೆ. ನೀವು ಸರ್ವಗುಣ ಸಂಪನ್ನರು, ಮರ್ಯಾದಾ ಪುರುಷೋತ್ತಮರು, ಅಹಿಂಸಾ ಪರಮೋ ಧರ್ಮಿಗಳೆಂದು ತಮಗಾಗಿಯೇ ಹೇಳ್ಕೊಳ್ತಾರೆ. ನಾವು ಪಾಪಿಗಳು, ನೀಚರು ಅಂತ ಹೇಳ್ತಾರೆ. ಆದ್ರೆ ಸೀದಾ ಹೇಳಿ ನೀವು ವಿಕಾರಿಗಳು ಅಂತ ಜಗಳ ಮಾಡ್ತಾರೆ. ಅದಕ್ಕೆ ತಂದೆ ಕೇವಲ ಮಕ್ಕಳ ಜೊತೆ ಮಾತನಾಡುತ್ತಾರೆ, ಮಕ್ಕಳಿಗೆ ತಿಳಿಸುತ್ತಾರೆ, ಹೊರಗಿನವರ ಜೊತೆ ಮಾತನಾಡುವುದಿಲ್ಲ. ಏಕೆಂದರೆ ಕಲಿಯುಗಿ ಮನುಷ್ಯರು ನರಕವಾಸಿಗಳಾಗಿದ್ದಾರೆ. ಈಗ ತಾವು ಸಂಗಮಯುಗಿ ವಾಸಿಗಳಾಗಿದ್ದೀರಾ, ತಾವು ಪವಿತ್ರರಾಗುತ್ತಿದ್ದೀರಾ. ತಮಗೆ ಗೊತ್ತಿದೆ, ನಾವು ಬ್ರಾಹ್ಮಣರಿಗೆ ಶಿವ ತಂದೆ ಓದಿಸುತ್ತಿದ್ದಾರೆ, ಅವರು ಪತಿತ ಪಾವನ ಆಗಿದ್ದಾರೆ. ನಾವು ಎಲ್ಲ ಆತ್ಮರನ್ನ ಕರೆದುಕೊಂಡು ಹೋಗಲು ತಂದೆ ಬಂದಿದ್ದಾರೆ. ಎಷ್ಟು ಸಿಂಪಲ್ ಮಾತಾಗಿದೆ. ತಂದೆ ಹೇಳುತ್ತಾರೆ, ಮಕ್ಕಳೇ, ತಾವು ಆತ್ಮರು ಶಾಂತಿಧಾಮದಿಂದ ಬಂದಿದ್ದೀರಾ ಪಾತ್ರವನ್ನು ಅಭಿನಯಿಸಲು. ಈ ದುಃಖಧಾಮದಲ್ಲಿ ಎಲ್ಲರೂ ದುಃಖಿಗಳಾಗಿದ್ದಾರೆ. ಆದ್ದರಿಂದ ಹೇಳುತ್ತಾರೆ, ಮನಸ್ಸಿಗೆ ಶಾಂತಿ ಹೇಗೆ ಸಿಗುವುದೆಂದು. ಈ ರೀತಿ ಹೇಳುವುದಿಲ್ಲ, ಆತ್ಮನಿಗೆ ಶಾಂತಿ ಹೇಗೆ ಸಿಗುತ್ತೆಂದು. ಅರೆ, ತಾವು ಹೇಳ್ತೀರಲ್ವ ಓಂ ಶಾಂತಿ ಎಂದು. ನನ್ನ ಸ್ವಧರ್ಮ ಶಾಂತಿಯಾಗಿದೆ, ಆತ್ಮನ ಸ್ವಧರ್ಮ. ಮತ್ತೆ ಶಾಂತಿಯನ್ನು ಬೇಡುವುದು ಏಕೆ? ತಮ್ಮನ್ನು ತಾವು ಆತ್ಮ ಎಂದು ಮರೆತು ದೇಹಾಭಿಮಾನದಲ್ಲಿ ಬರುತ್ತೀರಾ. ಆತ್ಮರಂತೂ ಶಾಂತಿಧಾಮದ ನಿವಾಸಿಗಳಾಗಿದ್ದಾರೆ. ಇಲ್ಲಿ ಮತ್ತೆ ಶಾಂತಿ ಎಲ್ಲಿಂದ ಸಿಗುವುದು? ಅಶರೀರಿ ಆಗುವುದರಿಂದ ಶಾಂತಿ ಸಿಗುವುದು. ಶರೀರದ ಜೊತೆ ಆತ್ಮ ಇದೆ ಅಂದಾಗ ಆತ್ಮನಿಗೆ ಹೇಳಬೇಕಾಗುವುದು.
ಅವಶ್ಯವಾಗಿ ನಾವಾತ್ಮರು ಶಾಂತಿಧಾಮದಿಂದ ಇಲ್ಲಿ ಪಾತ್ರ ಮಾಡಲು ಬರುತ್ತೇವೆ. ಇದನ್ನು ಸಹ ಯಾರು ತಿಳಿದುಕೊಂಡಿಲ್ಲ ರಾವಣ ನಮ್ಮ ಶತ್ರು ಎಂಬುದನ್ನ. ಎಂದಿನಿಂದ ಈ ರಾವಣ ಶತ್ರುವಾಗಿದ್ದಾರೆ ಎಂಬುದು ಸಹ ಯಾರಿಗೂ ಗೊತ್ತಿಲ್ಲ. ದೊಡ್ಡ ದೊಡ್ಡ ವಿದ್ವಾಂಸರು, ಪಂಡಿತರು ಒಬ್ಬರೂ ಸಹ ತಿಳಿದುಕೊಂಡಿಲ್ಲ ರಾವಣ ಯಾರು, ಅವರ ಗೊಂಬೆ ಮಾಡಿ ನಾವು ಸುಡುತ್ತೇವಲ್ಲವ ಏಕೆ ಎಂದು. ಜನ್ಮ ಜನ್ಮಾಂತರದಿಂದ ಸುಡುತ್ತಾ ಬರುತ್ತಿದ್ದಾರೆ, ಆದರೆ ಏನನ್ನೂ ತಿಳಿದುಕೊಂಡಿಲ್ಲ. ಯಾರನ್ನೇ ನೀವು ಕೇಳಿ ರಾವಣ ಯಾರು ಎಂದು ಹೇಳ್ತಾರೆ, ಇದೆಲ್ಲ ಕಲ್ಪನೆ ಎಂದು. ಗೊತ್ತಿಲ್ಲ, ಮತ್ತೆ ಏನ್ ರೆಸ್ಪಾಂಡ್ ಮಾಡ್ತಾರೆ? ಶಾಸ್ತ್ರಗಳಲ್ಲಿಯೂ ಸಹ ಇದೆ, ಏ ರಾಮ್ಜಿ ಸಂಸಾರ ತಯಾರೇ ಆಗಿಲ್ಲ, ಇದೆಲ್ಲ ಕಲ್ಪನೆ ಎಂದು. ಹಾಗೆ ಬಹಳಷ್ಟು ಜನ ಹೇಳುತ್ತಾರೆ. ಈಗ ಕಲ್ಪನೆಯ ಅರ್ಥ ಏನಾಗಿದೆ? ಹೇಳ್ತಾರೆ ಇದು ಸಂಕಲ್ಪದ ಪ್ರಪಂಚ ಎಂದು. ಯಾರು ಎಂತಹ ಸಂಕಲ್ಪ ಮಾಡ್ತಾರೆ ಅವರು ಹಾಗೆ ಆಗ್ತಾರೆ. ಅರ್ಥ ತಿಳ್ಕೊಂಡಿಲ್ಲ. ತಂದೆ ಮಕ್ಕಳಿಗೆ ಕುಳಿತು ತಿಳಿಸುತ್ತಾರೆ. ಕೆಲವರು ಒಳ್ಳೆಯ ರೀತಿ ತಿಳ್ಕೊಳ್ತಾರೆ, ಕೆಲವರು ಒಳ್ಳೆಯ ರೀತಿ ತಿಳಿದುಕೊಳ್ಳುವುದಿಲ್ಲ. ಯಾರು ಒಳ್ಳೆಯ ರೀತಿ ತಿಳಿದುಕೊಳ್ಳುತ್ತಾರೆ ಅವರಿಗೆ ತಂದೆ ಸ್ವಂತ ಮಕ್ಕಳೆಂದು ಹೇಳುತ್ತಾರೆ. ಯಾರು ತಿಳಿದುಕೊಳ್ಳುವುದಿಲ್ಲ ಅವರು ಸೌತಲೆ ಮಕ್ಕಳೆಂದು ಹೇಳುತ್ತಾರೆ. ಈಗ ಸೌತಲೆ ಮಕ್ಕಳು ವಾರಿಸಾಗುವುದಿಲ್ಲ. ತಂದೆಯ ಬಳಿ ಸ್ವಂತ ಮಕ್ಕಳು ಇದ್ದಾರೆ, ಮಲತಾಯಿ ಮಕ್ಕಳು ಇದ್ದಾರೆ. ಸ್ವಂತ ಮಕ್ಕಳಂತೂ ತಂದೆಯ ಶ್ರೀಮತದಂತೆ ಪೂರ್ಣವಾಗಿ ನಡೆಯುತ್ತಾರೆ. ಮಲತಾಯಿ ಮಕ್ಕಳು ನಡೆಯುವುದಿಲ್ಲ. ತಂದೆ ಹೇಳುತ್ತಾರೆ, ಇವರು ನನ್ನ ಮತದಂತೆ ನಡೆಯುವುದಿಲ್ಲ, ರಾವಣನ ಮತದಂತೆ ನಡೆಯುತ್ತಾರೆ. ರಾಮ ಮತ್ತು ರಾವಣ ಎರಡು ಅಕ್ಷರಗಳಿವೆ. ರಾಮರಾಜ್ಯ ಮತ್ತು ರಾವಣ ರಾಜ್ಯ. ಈಗ ಸಂಗಮ ಯುಗವಿದೆ. ತಂದೆ ತಿಳಿಸುತ್ತಾರೆ, ಈ ಎಲ್ಲ ಬ್ರಹ್ಮ ಕುಮಾರ ಕುಮಾರಿಯರು ಶಿವ ತಂದೆಯಿಂದ ಆಸ್ತಿ ಪಡೆಯುತ್ತಿದ್ದೀರಾ, ನೀವು ಪಡ್ಕೊಳ್ತೀರಾ, ಶ್ರೀಮತದಂತೆ ನಡೀತೀರಾ? ಕೇಳಿದಾಗ ಹೇಳ್ತಾರೆ, ಯಾವ ಮತ? ತಂದೆ ಶ್ರೀಮತ ಕೊಡ್ತಾರೆ, ಪವಿತ್ರರಾಗಿರಿ ಎಂದು ಹೇಳ್ತಾರೆ. ನಾವು ಪವಿತ್ರವಾಗಿದ್ರೆ ಮತ್ತೆ ಪತಿ ಒಪ್ಪಿಕೊಳ್ಳುವುದಿಲ್ಲ, ನಾವು ಯಾರ್ದು ಒಪ್ಕೊಳ್ಳೋದು ಅಂತ ಕೇ ಬಾಬ್ರೂರನ್ನೇ ಕೇಳ್ತಾರೆ. ಅವರಂತೂ ನಮ್ಮ ಪತಿ ಪರಮೇಶ್ವರ ಆಗಿದ್ದಾರೆ. ಏಕೆಂದರೆ ಭಾರತದಲ್ಲಿ ಇದು ಕಲಿಸಲಾಗತ್ತೆ, ನಿಮ್ಮ ಪತಿಯೇ ನಿಮಗೆ ಗುರುವಾಗಿದ್ದಾರೆ, ಈಶ್ವರ ಸರ್ವಸ್ವವು ಎಂದು ಹೇಳುತ್ತಾರೆ. ಆದರೆ ಯಾರೂ ಸಹ ಈ ರೀತಿ ತಿಳಿದುಕೊಳ್ಳುವುದಿಲ್ಲ. ಆ ಸಮಯದಲ್ಲಿ ಆ ಅಂತ ಹೇಳ್ತಾರೆ, ಆದರೆ ಒಪ್ಪಿಕೊಳ್ಳುವುದಿಲ್ಲ. ಮತ್ತೆಯೂ ಸಹ ಗುರುಗಳ ಬಳಿ ಮಂದಿರಗಳಿಗೆ ಹೋಗುತ್ತಿರುತ್ತಾರೆ. ಪತಿ ಹೇಳ್ತಾರೆ, ನೀವು ಹೊರಗಡೆ ಹೋಗಬೇಡಿ, ನಾನು ರಾಮನ ಮೂರ್ತಿಯನ್ನ ಮನೆಯಲ್ಲೇ ತಂದು ಇಡುತ್ತೇನೆ, ಮತ್ತೆ ನೀವು ಅಯೋಧ್ಯೆಗೆ ಯಾಕೆ ಹೋಗ್ತೀರಾ ಅಲೆದಾಡಲು ಅಂತ ಹೇಳ್ತಾರೆ. ಆದ್ರೂ ಸಹ ಯಾರು ಒಪ್ಪಲ್ಲ. ಅದಾಗಿದೆ ಭಕ್ತಿ ಮಾರ್ಗದ ಪೆಟ್ಟು. ಅವಶ್ಯವಾಗಿ ಪೆಟ್ಟು ತಿಂತಾರೆ, ಎಂದಿಗೂ ಸಹ ಒಪ್ಪಿಕೊಳ್ಳುವುದಿಲ್ಲ.
ತಿಳ್ಕೊಳ್ತಾರೆ ಅದಂತೂ ಅವರ ಮಂದಿರವಾಗಿದೆ ಎಂದು. ಅರೆ, ನೀವು ನೆನಪು ರಾಮನನ್ನು ಮಾಡಬೇಕು ಅಲ್ವಾ? ಏನ್ ಮಂದಿರವನ್ನ ನೆನಪು ಮಾಡ್ತೀರಾ? ರಾಮನನ್ನ ಮಾಡ್ತೀರಾ, ಮಂದಿರವನ್ನ? ಆದ್ರೆ ಅರ್ಥ ಆಗೋದಿಲ್ಲ. ತಂದೆ ತಿಳಿಸ್ತಾರೆ, ಭಕ್ತಿ ಮಾರ್ಗದಲ್ಲಿ ಹೇಳ್ತಾರೆ, ಏ ಭಗವಂತ ಬಂದು ನಮಗೆ ಸದ್ಗತಿ ಕೊಡಿ, ಏಕೆಂದರೆ ಅವರೊಬ್ಬರೇ ಸರ್ವರ ಸದ್ಗತಿ ದಾತ ಆಗಿದ್ದಾರೆ. ಒಳ್ಳೆಯದು, ಅವರು ಯಾವಾಗ ಬರುತ್ತಾರೆ ಎಂಬುದನ್ನು ಯಾರೂ ತಿಳಿದುಕೊಂಡಿಲ್ಲ. ತಂದೆ ತಿಳಿಸುತ್ತಾರೆ, ರಾವಣ ನಿಮ್ಮ ಶತ್ರುವಾಗಿದ್ದಾರೆ. ರಾವಣಂದು ವಂಡರು ಎಷ್ಟೋ ಸುಟ್ಟರೂ ಸಹ ಸುಡೋದೇ ಇಲ್ಲ. ರಾವಣ ಏನಾಗಿದ್ದಾರೆ ಎಂಬುದನ್ನು ಯಾರೂ ತಿಳಿದುಕೊಂಡಿಲ್ಲ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಮಗೆ ಬೇಹದ್ದಿನ ತಂದೆಯಿಂದ ಆಸ್ತಿ ಸಿಗುವುದು. ಶಿವ ಜಯಂತಿಯನ್ನು ಆಚರಿಸುತ್ತಾರೆ, ಆದರೆ ಶಿವನನ್ನು ಯಾರೂ ಅರ್ಥ ಮಾಡಿಕೊಂಡಿಲ್ಲ. ಸರ್ಕಾರದವರಿಗೂ ಸಹ ತಾವು ತಿಳಿಸಿರಿ, ಶಿವನಿಗೆ ಭಗವಂತ ಎಂದು ಹೇಳಲಾಗತ್ತೆ. ಅವರೇ ಕಲ್ಪ ಕಲ್ಪವೂ ಬಂದು ಭಾರತವನ್ನ ನರಕವಾಸಿಗಳಿಂದ ಸ್ವರ್ಗವಾಸಿಗಳನ್ನಾಗಿ, ಬಡವರಿಂದ ಶ್ರೀಮಂತರನ್ನಾಗಿ ಮಾಡ್ತಾರೆ. ಶಿವ ತಂದೆ ಪತಿತರನ್ನ ಪಾವನ ಮಾಡ್ತಾರೆ. ಅವರೇ ಸರ್ವರ ಸದ್ಗತಿ ದಾತ ಆಗಿದ್ದಾರೆ. ಈ ಸಮಯದಲ್ಲಿ ಎಲ್ಲ ಮನುಷ್ಯ ಮಾತ್ರರು ಇಲ್ಲಿದ್ದಾರೆ. ಕ್ರೈಸ್ತನ ಆತ್ಮನೂ ಸಹ ಒಂದಲ್ಲ ಒಂದು ಜನ್ಮದಲ್ಲಿ ಇಲ್ಲಿಯೇ ಇದ್ದಾರೆ. ವಾಪಸ್ ಯಾರೂ ಹೋಗಲು ಸಾಧ್ಯವಿಲ್ಲ. ಈ ಎಲ್ಲರ ಸದ್ಗತಿ ಮಾಡುವವರು ಒಬ್ಬ ತಂದೆಯಾಗಿದ್ದಾರೆ. ಅವರು ಬರುವುದೇ ಭಾರತದಲ್ಲಿ. ವಾಸ್ತವದಲ್ಲಿ ಭಕ್ತಿಯು ಸಹ ಸದ್ಗತಿ ಕೊಡುವಂತಹ ಒಬ್ಬ ಶಿವ ತಂದೆಗೆ ಮಾಡಬೇಕು. ಆ ನಿರಾಕಾರ ತಂದೆ ಇಲ್ಲಿ ಬರುವುದಿಲ್ಲ. ಅವರಿಗೆ ಸದಾ ಮೇಲೆ ಇದ್ದಾರೆಂದು ತಿಳಿದು ನೆನಪು ಮಾಡಬೇಕು. ಕೃಷ್ಣನನ್ನ ಮೇಲೆ ಇದ್ದಾರೆಂದು ತಿಳಿದುಕೊಳ್ಳಬಾರದು. ಬೇರೆ ಎಲ್ಲರನ್ನೂ ಕೆಳಗೆ ನೆನಪು ಮಾಡಲಾಗತ್ತೆ. ಕೃಷ್ಣನು ಸಹ ಇಲ್ಲಿಯೇ ಬರುತ್ತಾರೆ ಅಂದಾಗ ಇಲ್ಲಿಯೇ ನೆನಪು ಮಾಡುತ್ತಾರೆ. ತಾವು ಮಕ್ಕಳಿಗೆ ಯಥಾರ್ಥವಾದ ಶಿವತಂದೆಯ ನೆನಪಿದೆ. ತಮ್ಮನ್ನು ತಾವು ಈ ದೇಹದಿಂದ ಭಿನ್ನ ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ತಂದೆ ಹೇಳುತ್ತಾರೆ, ನೀವು ಯಾವುದೇ ದೇಹಧಾರಿಗಳನ್ನು ನೆನಪು ಮಾಡಬಾರದು, ಇದರ ಗಮನ ಇಡಬೇಕು. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ತಂದೆ ಪೂರ್ತಿ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಪೂರ್ತಿ ಸಮುದ್ರ, ಪೂರ್ತಿ ಭೂಮಿ, ಪೂರ್ತಿ ಆಕಾಶಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಈಗಂತೂ ಎಷ್ಟು ತುಂಡು ತುಂಡಾಗ್ಬಿಟ್ಟಿದೆ. ಹ್ಞೂ ಪರಸ್ಪರದಲ್ಲಿ ನಮ್ಮ ಬೌಂಡ್ರಿ ಇದು, ಇಲ್ಲಿ ಬರಬಾರ್ದು ಅಂತ ಹೇಳಿ ಹದ್ದು ಮಾಡಿಕೊಂಡಿದ್ದಾರೆ.
ಅಲ್ಲಂತೂ ಆ ಮಾತಿರೋದೇ ಇಲ್ಲ. ಸತ್ಯಯುಗದಲ್ಲಿ ಭಗವಂತ ಒಬ್ಬರೇ ಆಗಿದ್ದಾರೆ, ನಮ್ಮೆಲ್ಲರ ತಂದೆ. ಈ ರೀತಿ ಅಲ್ಲ, ಹ್ಮ್ ಎಲ್ಲಾ ಮನುಷ್ಯ ಮಾತ್ರರು ತಂದೆಯೇ ತಂದೆ ಅಂದ್ರೆ ಭಗವಂತ ಆಗಿದ್ದಾರೆ ಎಂದಲ್ಲ. ಹೇಳ್ತಾರೆ ಹಿಂದೂ ಚೀನಿ ಬಾಯಿ ಬಾಯಿ, ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಎಂದು. ಆದರೆ ಅರ್ಥ ತಿಳಿದುಕೊಂಡಿಲ್ಲ. ಈ ರೀತಿ ಎಂದಿಗೂ ಹೇಳುವುದಿಲ್ಲ. ಹಿಂದೂ ಮುಸ್ಲಿಂ ಬಾಯಿ ಬೆಹನ್, ಸಹೋದರ ಸಹೋದರಿ ಎಂದು ಹೇಳಲ್ಲ. ಹ್ಮ್ ಹಿಂದೂ ಚೀನಿ ಸಹೋದರರು ಸಹೋ ಮತ್ತೆ ಹಿಂದೂ ಮುಸ್ಲಿಂ ಸಹೋದರರು ಅಂತ ಹೇಳುತ್ತಾರೆ. ಸಹೋದರ ಸಹೋದರಿ ಅಂತ ಹೇಳೋದಿಲ್ಲ. ಆತ್ಮರೆಲ್ಲರೂ ಪರಸ್ಪರದಲ್ಲಿ ಸಹೋದರರಾಗಿದ್ದೇವೆ, ಆದರೆ ಈ ಮಾತನ್ನು ತಿಳಿದುಕೊಂಡಿಲ್ಲ. ಶಾಸ್ತ್ರಗಳನ್ನ ಕೇಳುತ್ತಾ ಸತ್ಯ ಸತ್ಯ ಎಂದು ಹೇಳುತ್ತಿರುತ್ತಾರೆ, ಅರ್ಥವನ್ನು ತಿಳಿದುಕೊಂಡಿಲ್ಲ. ವಾಸ್ತವದಲ್ಲಿ ಅಸತ್ಯ ಸುಳ್ಳಿದೆ. ಸತ್ಯ ಕಂಡದಲ್ಲಿ ಸತ್ಯವನ್ನೇ ಹೇಳುತ್ತಾರೆ, ಇಲ್ಲಂತೂ ಸುಳ್ಳೇ ಸುಳ್ಳಿದೆ. ಯಾರಿಗಾದರೂ ಹೇಳಿ ನೀವು ಸುಳ್ಳು ಹೇಳುತ್ತೀರಾ ಎಂದು ಜಗಳ ಮಾಡುತ್ತಾರೆ. ತಾವು ಸತ್ಯವನ್ನ ಹೇಳುತ್ತೀರಾ, ಆದರೂ ಕೆಲವರು ನಿಮಗೆ ನಿಂದನೆ ಮಾಡುತ್ತಾರೆ. ಈಗ ತಂದೆಯನ್ನು ತಾವು ಬ್ರಾಹ್ಮಣರೇ ತಿಳಿದುಕೊಂಡಿದ್ದೀರಾ. ತಾವು ಮಕ್ಕಳು ಈಗ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳುತ್ತೀರಾ. ತಮಗೆ ಗೊತ್ತಿದೆ ಈಗ ಪಂಚತತ್ವಗಳು ತಮೋ ಪ್ರಧಾನವಾಗಿವೆ. ಈ ಕಾಲದ ಮನುಷ್ಯರು ಭೂತಗಳ ಪೂಜೆಯನ್ನು ಮಾಡುತ್ತಾರೆ, ಭೂತಗಳನ್ನೇ ನೆನಪು ಮಾಡುತ್ತಾರೆ. ತಂದೆ ಹೇಳುತ್ತಾರೆ, ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದು ನನ್ನನ್ನು ನೆನಪು ಮಾಡಿರಿ, ಭೂತಗಳನ್ನು ನೆನಪು ಮಾಡಬೇಡಿ. ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಬುದ್ಧಿಯ ಯೋಗ ತಂದೆಯ ಜೊತೆ ಜೋಡಣೆಯಾಗಿರಲಿ. ಈಗ ದೇಹಿ ಅಭಿಮಾನಿ ಆಗಬೇಕು. ಎಷ್ಟೆಷ್ಟು ತಂದೆಯನ್ನು ನೆನಪು ಮಾಡುತ್ತೀರಾ ಅಷ್ಟು ವಿಕರ್ಮಗಳು ವಿನಾಶವಾಗುತ್ತವೆ. ಜ್ಞಾನದ ಮೂರನೆಯ ನೇತ್ರ ತಮಗೆ ಸಿಕ್ಕಿದೆ. ಈಗ ತಾವು ವಿಕರ್ಮ ಜೀತರಾಗಬೇಕಾಗಿದೆ. ಅದಾಗಿದೆ ವಿಕರ್ಮ ಜೀತ ಸಂವಂತ, ಇದಾಗಿದೆ ವಿಕರ್ಮಿ ಸಂವಂತ. ತಾವು ಯೋಗ ಬಲದಿಂದ ವಿಕರ್ಮಗಳ ಮೇಲೆ ವಿಜಯವನ್ನು ಪಡೆಯುತ್ತೀರಾ. ಭಾರತದ ಯೋಗ ಬಹಳ ಪ್ರಸಿದ್ಧವಾಗಿದೆ, ಮನುಷ್ಯರು ತಿಳಿದುಕೊಳ್ಳುವುದಿಲ್ಲ. ಸನ್ಯಾಸಿಗಳು ಹೊರಗೆ ಹೋಗಿ ಹೇಳುತ್ತಾರೆ, ನಾವು ಭಾರತದ ಯೋಗವನ್ನು ಕಲಿಸಲು ಬಂದಿದ್ದೇವೆಂದು. ಅವರಿಗೆ ಗೊತ್ತಿಲ್ಲ ಅವರು ಮಾಡುವಂಥದ್ದು ಹಠಯೋಗ, ಅವರಿರೋದೇ ಹಠಯೋಗಿಗಳು ಎಂದು. ರಾಜಯೋಗವನ್ನು ಅವರು ಕಲಿಸಲಾಗುವುದಿಲ್ಲ. ತಾವು ರಾಜ ಋಷಿಗಳಾಗಿದ್ದೀರಾ. ಅವರಾಗಿದ್ದಾರೆ ಹದ್ದಿನ ಸನ್ಯಾಸಿಗಳು, ನೀವು ಬೇಹದ್ದಿನ ಸನ್ಯಾಸಿಗಳಾಗಿದ್ದೀರಾ. ಹಗಲು ರಾತ್ರಿಯ ಅಂತರವಿದೆ. ತಾವು ಬ್ರಾಹ್ಮಣರ ವಿನಃ ಮತ್ಯಾರೂ ಸಹ ರಾಜಯೋಗವನ್ನು ಕಲಿಸಲಾಗುವುದಿಲ್ಲ. ಇದು ಹೊಸ ಮಾತಾಗಿದೆ, ಹೊಸಬರ್ಯಾರೂ ಅರ್ಥ ಮಾಡಿಕೊಳ್ಳುವುದಿಲ್ಲ.
ಆದ್ದರಿಂದ ಹೊಸಬರಿಗೆ ಎಂದಿಗೂ ಎಲೋ ಮಾಡ್ಲಿಕ್ಕಾಗಲ್ಲ, ಬಾಬನ ಮಿಲನಕ್ಕೆ ಕರ್ಕೊಂಡೋಗ್ಲಿಕ್ಕೆ ಆಗಲ್ಲ. ಇದು ಇಂದ್ರ ಸಭೆಯಾಗಿದೆ. ಈ ಸಮಯದಲ್ಲಿ ಎಲ್ಲರೂ ಕಲ್ಲು ಬುದ್ಧಿ ಉಳ್ಳವರಾಗಿದ್ದಾರೆ. ಸತ್ಯಯುಗದಲ್ಲಿ ತಾವು ಪಾರಸ ಬುದ್ಧಿ ಉಳ್ಳವರಾಗುತ್ತೀರಾ. ಈಗ ಸಂಗಮ ಯುಗವಿದೆ, ಕಲ್ಲುಗಳಿಂದ ಪಾರಸ ಆಗುತ್ತಿದ್ದೀರಾ. ತಂದೆಯ ವಿನಃ ಯಾರೂ ಸಹ ಪಾರಸ ಬುದ್ಧಿ ಉಳ್ಳವರನ್ನಾಗಿ ಮಾಡಲು ಸಾಧ್ಯವಿಲ್ಲ. ತಾವು ಇಲ್ಲಿ ಬಂದಿದ್ದೀರಾ ಪಾರಸ ಬುದ್ಧಿ ಉಳ್ಳವರಾಗಲು. ಭಾರತ ಚಿನ್ನದ ಪಕ್ಷಿಯಾಗಿತ್ತು ಅಲ್ವಾ? ಈ ಲಕ್ಷ್ಮೀನಾರಾಯಣ ವಿಶ್ವಕ್ಕೆ ಮಾಲೀಕರಾಗಿದ್ದರು. ಇವರು ಎಂದು ರಾಜ್ಯ ಮಾಡುತ್ತಿದ್ದರು ಎಂಬುದು ಯಾರಿಗೂ ಗೊತ್ತಿಲ್ಲ. ಇಂದಿನಿಂದ ಐದು ಸಾವಿರ ವರ್ಷಗಳ ಮೊದಲು ಇವರ ರಾಜ್ಯವಿತ್ತು. ನಂತರ ಎಲ್ಲಿ ಹೋದರು? ತಾವು ತಿಳಿಸಬಹುದು, ಎಂಬತ್ನಾಲ್ಕು ಜನ್ಮಗಳನ್ನು ಭೋಗಿಸಿದರು. ಈಗ ತಮೋ ಪ್ರಧಾನರಾಗಿದ್ದಾರೆ. ಪುನಃ ತಂದೆಯ ಮೂಲಕ ಸತೋ ಪ್ರಧಾನರಾಗುತ್ತಿದ್ದೇವೆ. ತತ್ತತ್ವ ಈ ಜ್ಞಾನ ತಂದೆಯ ವಿನಃ ಯಾವುದೇ ಸಾಧು ಸಂತರು ಕೊಡಲು ಸಾಧ್ಯವಿಲ್ಲ. ಅದು ಭಕ್ತಿ ಮಾರ್ಗವಾಗಿದೆ, ಇದು ಜ್ಞಾನ ಮಾರ್ಗವಾಗಿದೆ. ಈ ಜ್ಞಾನ ತಂದೆಯ ವಿನಃ ಮತ್ತಾರೂ ಕೊಡಲು ಸಾಧ್ಯವಿಲ್ಲ. ತಾವು ಮಕ್ಕಳ ಬಳಿ ಏನೆಲ್ಲ ಒಳ್ಳೊಳ್ಳೆಯ ಹಾಡುಗಳಿವೆ ಅವನ್ನು ಕೇಳಿದಾಗ ನಿಮಗೆ ರೋಮಾಂಚನವಾಗುವುದು, ಖುಷಿಯ ನಶೆ ಏರುವುದು. ನಂತರ ಆ ನಶೆ ಸ್ಥಿರವಾಗಿಯೂ ಇರಬೇಕು ಅಲ್ವಾ? ಇದಾಗಿದೆ ಜ್ಞಾನ ಅಮೃತ. ಅವರು ಶರಾಬ್ ಕುಡಿತಾರೆ, ಎಷ್ಟು ನಶೆ ಏರತ್ತೆ. ಇಲ್ಲಂತೂ ಜ್ಞಾನ ಅಮೃತ, ನಿಮಗೆ ನಶೆ ಇಳಿಲೇಬಾರ್ದು, ಸದಾ ನಶೆ ಏರಿರ್ಬೇಕು. ತಾವು ಈ ಲಕ್ಷ್ಮೀನಾರಾಯಣರನ್ನ ನೋಡಿ ಎಷ್ಟು ಖುಷಿ ಪಡುತ್ತೀರಾ. ನಿಮಗೆ ಗೊತ್ತು, ನಾವು ಶ್ರೀಮತದಿಂದ ಪುನಃ ಶ್ರೇಷ್ಠಾಚಾರಿಗಳಾಗುತ್ತಿದ್ದೇವೆ. ಇಲ್ಲಿ ನೋಡುತ್ತಿದ್ದರೂ ಸಹ ಬುದ್ಧಿಯೋಗ ತಂದೆ ಮತ್ತು ಆಸ್ತಿಯಲ್ಲಿ ತೊಡಗಿರಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ವಿಕರ್ಮ ಜೀತರಾಗಲು ಯೋಗ ಬಲದಿಂದ ವಿಕರ್ಮಗಳ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳಬೇಕು. ಇಲ್ಲಿ ನೋಡುತ್ತಿದ್ದರೂ ಸಹ ಬುದ್ಧಿಯೋಗ ತಂದೆ ಮತ್ತು ಆಸ್ತಿಯಲ್ಲಿ ತೊಡಗಿರಬೇಕು. ಎರಡನೇ ಪಾಯಿಂಟು, ತಂದೆಯ ಆಸ್ತಿಯ ಪೂರ್ಣ ಅಧಿಕಾರ ಪ್ರಾಪ್ತಿ ಮಾಡಿಕೊಳ್ಳಲು ಸ್ವಂತ ಮಕ್ಕಳಾಗಬೇಕು. ಒಬ್ಬ ತಂದೆಯ ಶ್ರೀಮತದಂತೆ ನಡೆಯಬೇಕು. ತಂದೆ ಏನನ್ನು ತಿಳಿಸುತ್ತಾರೆ ಅದನ್ನು ತಿಳಿದುಕೊಂಡು ಅನ್ಯರಿಗೂ ತಿಳಿಸಬೇಕು. ವರದಾನ, ದಿವ್ಯ ಬುದ್ಧಿಯ ಲಿಫ್ಟ್ ಮೂಲಕ ಮೂರೂ ಲೋಕಗಳ ಸಂಚಾರ ಮಾಡುವಂತಹ ಸಹಜ ಯೋಗಿ ಆಗಿರಿ.
ದಿವ್ಯ ಬುದ್ಧಿಯ ಲಿಫ್ಟ್ ಮೂಲಕ ಮೂರು ಲೋಕಗಳ ಸಂಚಾರ ಮಾಡುವಂತಹ ಸಹಜ ಯೋಗಿಯಾಗಿರಿ. ವರದಾನದ ವಿಶ್ಲೇಷಣೆ: ಸಂಗಮ ಯುಗದಲ್ಲಿ ಎಲ್ಲ ಮಕ್ಕಳಿಗೆ ದಿವ್ಯ ಬುದ್ಧಿಯ ಲಿಫ್ಟ್ ಸಿಕ್ಕಿದೆ. ಈ ಅದ್ಭುತವಾದ ಲಿಫ್ಟ್ ಮೂಲಕ ಮೂರು ಲೋಕಗಳಲ್ಲಿ ಎಲ್ಲಿ ಬೇಕು ಅಲ್ಲಿ ತಾವು ತಲುಪಬಹುದು. ಕೇವಲ ಸ್ಮೃತಿಯ ಸ್ವಿಚ್ ಆನ್ ಮಾಡಿದಾಗ ಸೆಕೆಂಡಿನಲ್ಲಿ ತಲುಪುತ್ತೀರಾ. ಎಷ್ಟು ಸಮಯ ಯಾವ ಲೋಕದ ಅನುಭವ ಮಾಡಲು ಬಯಸುತ್ತೀರಾ ಅಷ್ಟು ಸಮಯ ಅಲ್ಲಿ ಸ್ಥಿತರಾಗಿರಬಹುದು. ಈ ಲಿಫ್ಟನ್ನು ಉಪಯೋಗಿಸಿಕೊಳ್ಳಲು ಅಮೃತ ವೇಳೆಯಲ್ಲಿ ಕೇರ್ಫುಲ್ ಆಗಿ ಸ್ಮೃತಿಯ ಸ್ವಿಚ್ ಅನ್ನು ಯಥಾರ್ಥ ರೀತಿಯಿಂದ ಸೆಟ್ ಮಾಡಿಕೊಳ್ಳಿ. ಅಥಾರಿಟಿಯಾಗಿ ಈ ಲಿಫ್ಟನ್ನು ಕಾರ್ಯದಲ್ಲಿ ತೊಡಗಿಸಿರಿ. ಆಗ ಸಹಜ ಯೋಗಿ ಆಗುತ್ತೀರಾ. ಪರಿಶ್ರಮ ಸಮಾಪ್ತಿಯಾಗುವುದು. ಸ್ಲೋಗನ್: ಮನಸ್ಸನ್ನು ಸದಾ ಮೋಜಿನಲ್ಲಿ ಇಟ್ಟುಕೊಳ್ಳುವುದೇ ಜೀವನ ಜೀವಿಸುವ ಕಲೆಯಾಗಿದೆ. ಅವ್ಯಕ್ತ ಇಶಾರೆ: ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ತಮ್ಮದಾಗಿಸಿಕೊಳ್ಳಿ. ಏಕಾಂತವಾಸಿಗಳ ಡಬಲ್ ಅರ್ಥವಾಗಿದೆ. ಕೇವಲ ಹೊರಗಿನ ಏಕಾಂತ ಅಲ್ಲ, ಆದರೆ ಒಬ್ಬ ತಂದೆಯ ಅಂತ್ಯದಲ್ಲಿ ಸಾನ್ನಿಧ್ಯದಲ್ಲಿ ಮುಳುಗಿ ಹೋಗುವುದು ಅವರ ಪ್ರೀತಿಯಲ್ಲಿ, ಅದು ಏಕಾಂತ. ಇಲ್ಲವೆಂದರೆ ಕೇವಲ ಹೊರಗಿನ ಏಕಾಂತ ಇದ್ದರೂ ಬೋರ್ ಆಗ್ಬಿಡತ್ತೆ. ಹೇಳ್ತಾರೆ ಗೊತ್ತಿಲ್ಲ ಈ ದಿನ ಹೇಗಪ್ಪ ಕಳೆಯೋದು. ಆದರೆ ಒಬ್ಬ ತಂದೆಯ ಸಾನ್ನಿಧ್ಯದಲ್ಲಿ ಅವರ ಅಂತ್ಯದಲ್ಲಿ ಮುಳುಗಿ ಹೋಗಿರಿ. ಹೇಗೆ ಸಾಗರದ ತಳದಲ್ಲಿ ಹೊರಟೋಗ್ಬಿಡ್ತೀರಾ, ಎಷ್ಟು ಖಜಾನೆ ಸಿಗತ್ತೆ. ಹಾಗೆ ಒಬ್ಬ ತಂದೆಯ ಪ್ರೀತಿಯಲ್ಲಿ ಅವರ ಅಂತ್ಯದಲ್ಲಿ ತಳದಲ್ಲಿ ಹೋಗಿ ಅಂದ್ರೆ ಅರ್ಥ ತಂದೆಯಿಂದ ಏನೆಲ್ಲ ಪ್ರಾಪ್ತಿಯಾಗಿದೆ ಅದರಲ್ಲಿ ಮುಳುಗಿ ಹೋಗಿರಿ. ಓಂ ಶಾಂತಿ.